ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪಿತೃಪಕ್ಷ ಆರಂಭ ಆಗೇ ಹೋಯಿತು. ಪಿತೃಪಕ್ಷ ಮುಗಿದ ಮರುದಿನದಿಂದಲೇ ನಮಗೆ ನವರಾತ್ರಿ ಹಬ್ಬ ಶುರುವಾಗುತ್ತೆ. ಈ ವರ್ಷ ನಮಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ನವರಾತ್ರಿ ಹಬ್ಬ ಇರುತ್ತೆ. ನವರಾತ್ರಿ ಪೂಜಾ ವಿಧಾನವೇನು, ಅದು ಯಾರು ಆಚರಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನವರಾತ್ರಿ ಪ್ರಮುಖ ಆಕರ್ಷಣೆಯೇ ದಸರಾ ಗೊಂಬೆ. ಇದು ದಕ್ಷಿಣ ಭಾರತದಲ್ಲಿ ತುಂಬ ಜನಪ್ರಿಯ ಅಂತ ಹೇಳ್ಬೋದು. ಕನ್ನಡದಲ್ಲಿ ಇದನ್ನು ಗೊಂಬೆ ಹಬ್ಬ ಅಂತಲೂ ಕರಿತೀವಿ. ನವದುರ್ಗೆಯರನ್ನು ಒಂಬತ್ತು ದಿನಗಳ ಕಾಲ ಪೂಜಿಸುವ ನವರಾತ್ರಿ ಹಬ್ಬ ಹೆಂಗಸರಿಗೆ ತುಂಬಾ ವಿಶೇಷ. ಪ್ರತಿದಿನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಭ್ರ ಉಡುಗೆಯನ್ನು ಧರಿಸಿ ದೇವರ ಪೂಜೆಗೆ ಸಿದ್ಧ ಮಾಡೋದು, ದೇವಿಯನ್ನು ಅಲಂಕಾರ ಮಾಡಿ ಪೂಜೆ ಮಾಡೋದು, ದೇವಿಗೆ ನೈವೇದ್ಯ ನೀಡೋದು, ಸಾಯಂಕಾಲ ಮುತ್ತೈದೆ ಮಕ್ಕಳನ್ನ ಮನೆಗೆ ಕರೆದು ಅರಿಶಿನ, ಕುಂಕುಮ, ಬಾಗಿಣ ತಿನಿಸುಗಳನ್ನು ಕೊಡೋದು, ಹೀಗೆ ಶಾಸ್ತ್ರ ಸಂಪ್ರದಾಯಗಳು ಒಂಬತ್ತು ದಿನಗಳ ಕಾಲ ನೆರವೇರುತ್ತೆ. ನವರಾತ್ರಿಯ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ದಸರಾ ಗೊಂಬೆ. ಇದು ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡಿನಲ್ಲಿ ತುಂಬಾ ಜನಪ್ರಿಯ. ಕನ್ನಡದಲ್ಲಿ ಇದನ್ನು ಗೊಂಬೆ ಹಬ್ಬ ಅಂತಲೂ ಕರಿತೀವಿ. ದಸರಾ ಗೊಂಬೆ ಕೂರಿಸುವ ಪದ್ಧತಿ ಹದಿನೆಂಟನೇ ಶತಮಾನದಿಂದ ಮನೆ ಮನೆಯಲ್ಲೂ ಜಾರಿಗೆ ಬಂದಿದೆ. ಇಂದಿನ ಜೀವನ ಕ್ರಮದಲ್ಲಿ ಇದು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಆದರೆ ಯಾರು ಹಿಂದಿನಿಂದಲೂ ಈ ಸಂಪ್ರದಾಯವನ್ನು ಆಚರಿಸ್ತಾ ಇದ್ದಾರೋ ಅಂತಹವರು ಮನೆಯಲ್ಲಿ ಈ ಗೊಂಬೆಯನ್ನು ಕೂರಿಸ್ತಾರೆ. ದಸರಾ ಹಬ್ಬದಲ್ಲಿ ಮನೆ ಮನೆಗಳಲ್ಲಿ ಗೊಂಬೆಗಳನ್ನು ಕೂರಿಸುವ ಪದ್ಧತಿಯು ಮೈಸೂರು ಪ್ರಾಂತ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆರಂಭ ಆಯಿತು. ಮೈಸೂರು ದಸರಾ ಎಂದು ಜಗತ್ ಪ್ರಸಿದ್ಧ ಪಡೆದಿರುವ ಆಚರಣೆ ಮೈಸೂರು ಅರಮನೆಯಲ್ಲಿ ನಡೆದರೆ, ಮೈಸೂರು ರಾಜರ ಪ್ರಜೆಗಳೆಲ್ಲರೂ ಮನೆಯಲ್ಲಿ ಹಬ್ಬದ ಸಂಭ್ರಮವಾಗಿ ಪಟ್ಟದ ಗೊಂಬೆಗಳನ್ನು ಇಟ್ಟು ಪೂಜಿಸುವ ಪದ್ಧತಿಯನ್ನು ಬೆಳೆಸ್ಕೊಂಡು ಬಂದಿದೆ. ಗೊಂಬೆಗಳನ್ನು ಕೂರಿಸಲು ಸಾಕಷ್ಟು ತಯಾರಿಯನ್ನು ಮಾಡ್ಕೋಬೇಕು. ಪ್ರತಿ ವರ್ಷ ಒಂದು ನಿರ್ದಿಷ್ಟ ವಿಷಯ ಅಥವಾ ಒಂದು ಥೀಮನ್ನು ಇಟ್ಕೊಂಡು ಮನೆಗಳಲ್ಲಿ ಗೊಂಬೆ ಕೂರಿಸ್ತಾರೆ. ನಮ್ಮ ದೇಶದ ಪೌರಾಣಿಕ ಹಿನ್ನೆಲೆ, ಕಲೆ, ಸಂಪ್ರದಾಯ, ಜನಜೀವನವನ್ನು ದಸರಾ ಗೊಂಬೆಗಳು ಸಹ ಸಾರುತ್ತವೆ. ಇನ್ನು ದಸರಾ ಗೊಂಬೆಗಳನ್ನು ಕೂರಿಸುವ ವಿಧಾನವನ್ನು ನೋಡೋಣ. ಮನೆಗಳಲ್ಲಿ ಗೊಂಬೆ ಕೂರಿಸುವಾಗ ಸ್ಥಳಾವಕಾಶ ನೋಡಿಕೊಂಡು ಮೂರು, ಐದು, ಏಳು, ಒಂಬತ್ತು ಹಂತಗಳಲ್ಲಿ ಕೂರಿಸ್ಬೋದು. ಹೆಚ್ಚು ಗೊಂಬೆಗಳು ಇದ್ದವರು ಒಂಬತ್ತು ಹಂತಗಳಲ್ಲಿ ಬೊಂಬೆಗಳನ್ನು ಕೂರಿಸಿದ್ರೆ, ಇನ್ನು ಕೆಲವರು ಏಳು, ಕೆಲವರು ಐದು, ಕೆಲವರು ಮೂರು ಸ್ಟೆಪ್ಗಳಲ್ಲಿ ಸ್ಟ್ಯಾಂಡನ್ನು ಮಾಡಿಸ್ಕೊಂಡು ಬೊಂಬೆಗಳನ್ನು ಕೂರಿಸ್ತಾರೆ. ಮೊದಲ ಹಂತದಲ್ಲಿ ಅಂದರೆ ಮೇಲ್ಭಾಗದಲ್ಲಿ ಪಟ್ಟದ ಗೊಂಬೆ, ಕಳಶ, ಗಣಪತಿ, ಮನೆ ದೇವರು, ದೀಪಗಳನ್ನು ಇಟ್ಟು ಎರಡು ಮೂರು ಉಳಿದ ಅಂತಸ್ತುಗಳಲ್ಲಿ ಇತರ ಬೊಂಬೆಗಳನ್ನು ಜೋಡಿಸ್ತಾರೆ. ಇದರಲ್ಲಿ ಮುಖ್ಯವಾಗಿ ಅಷ್ಟಲಕ್ಷ್ಮಿಯರು, ದಶಾವತಾರದ ಗೊಂಬೆಗಳು, ಸೀತಾ ಕಲ್ಯಾಣದ ಜೋಡಿಗಳು, ವೈಕುಂಠ ಪ್ರದರ್ಶನದ ಗೊಂಬೆಗಳು, ಶಿವ ಪಾರ್ವತಿ ಕೈಲಾಸದ ಸೆಟ್ ಆಗಿರ್ಬೋದು. ಹೀಗೆ ಒಂದೊಂದು ಅಂತಸ್ತಿನಲ್ಲಿ ಒಂದೊಂದು ಅಲಂಕಾರವನ್ನು ಮಾಡ್ತಾರೆ. ಹಾಗೆ ಗುರು ಪರಂಪರೆಯ ಎಲ್ಲ ಗುರುಗಳನ್ನು ಒಂದು ವಿಭಾಗದಲ್ಲಿ, ಚಾಮುಂಡೇಶ್ವರಿ ಹಬ್ಬದ ಚಾಮುಂಡೇಶ್ವರಿಯ ವಿಶೇಷ ಇರುವುದರಿಂದ ಆ ದೇವಿಯ ವಿಗ್ರಹವನ್ನು ಮಧ್ಯದಲ್ಲಿರಿಸಿ, ಸರಸ್ವತಿ, ಗೌರಿ, ಲಕ್ಷ್ಮಿಯರ ವಿಗ್ರಹಗಳನ್ನು ಇಟ್ಟು ಪೂಜಿಸ್ತಾರೆ. ಪ್ರತಿ ವರ್ಷ ಹೊಸ ಗೊಂಬೆಗಳನ್ನು ಕೂರಿಸಿ ಪೂಜೆಯನ್ನು ಮಾಡಬೇಕಾ ಅಂತ ಕೇಳೋದಾದರೆ, ಗೊಂಬೆ ಕೂರಿಸುವವರು ಪ್ರತಿ ವರ್ಷ ಹಳೆಯ ಗೊಂಬೆಗಳ ಜೊತೆಗೆ ಒಂದು ಹೊಸ ಗೊಂಬೆಯನ್ನಾದರೂ ತಂದು ಇರಿಸಿ ಪೂಜೆಯನ್ನು ಮಾಡ್ತಾರೆ. ಇದು ವಾಡಿಕೆ. ಹಾಗಾಗಿ ಪ್ರತಿಯೊಬ್ಬರು ಹಳೆಯ ಗೊಂಬೆ ಜೊತೆ ಹೊಸ ಗೊಂಬೆಯನ್ನು ಕೂರಿಸ್ಬೋದು. ಇನ್ನು ಹೊಸದಾಗಿ ನಾವು ಬೊಂಬೆ ಇಟ್ಟು ಪೂಜೆ ಮಾಡೋದಕ್ಕೆ ಇಚ್ಛೆ ಪಡ್ತೀವಿ ಅಂತ ಅನ್ನೋರು ಖಂಡಿತವಾಗ್ಲೂ ನೀವು ಈ ವರ್ಷದಿಂದ ಬೊಂಬೆಯನ್ನು ಇರಿಸ್ಬೋದು. ಆದರೆ ಕಳಶ ಪದ್ಧತಿ ಎಲ್ಲರಿಗೂ ಇರೋದಿಲ್ಲ. ಮನೆಯ ಹಿರಿಯರನ್ನು ಸಂಪರ್ಕಿಸಿ ಕಳಶವನ್ನು ಇಡ್ಬೋದಾ ಅಥವಾ ಇಡಬಾರ್ದಾ ಅಂತ ತಿಳ್ಕೊಂಡು ನೀವು ಈ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ, ನವದುರ್ಗೆಯರಲ್ಲಿ ಪ್ರತಿದಿನ ಆಯಾ ದೇವಿಯರ ಕುಂಕುಮಾರ್ಚನೆ ಮಾಡಿ ಪಾಯಸ, ಸಿಹಿ ಪೊಂಗಲ್, ಕೋಸಂಬರಿ, ಕಡಲೆ ಉಸ್ಲಿ ಹೀಗೆ ತಿನಿಸುಗಳ ನೈವೇದ್ಯವನ್ನು ಮಾಡಿ ಮಂಗಳಾರತಿ ಮಾಡಿ ಬೆಳಿಗ್ಗೆ ಸಂಜೆ ಎರಡೂ ಸಮಯದಲ್ಲಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಸಂಜೆ ವೇಳೆಗೆ ಮುತ್ತೈದೆ ಹೆಣ್ಣು ಮಕ್ಕಳನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಕಳಿಸ್ತಾರೆ. ಒಂಬತ್ತು ದಿನಗಳು ದಿನಕ್ಕೆ ಒಬ್ಬರು ಇಬ್ಬರಂತೆ ನೀವು ಒಂಬತ್ತು ದಿನಗಳು ಸಹ ಮುತ್ತೈದೆಯರನ್ನು ಮನೆಗೆ ಕರೆದು ಕುಂಕುಮ ಕೊಡ್ಬೋದು. ಅಥವಾ ಕೊನೆಯ ದಿನದಲ್ಲಿ ಅಂದರೆ ನವಮಿಯ ಕೊನೆಯ ದಿನ ನೀವು ಮುತ್ತೈದೆಯರನ್ನು ಕರೆದು ಒಟ್ಟಿಗೆ ಕುಂಕುಮ, ಅರಿಶಿನ, ತಾಂಬೂಲವನ್ನು ಕೊಡ್ಬೋದು. ಇನ್ನು ಕಳಶ ಸ್ಥಾಪನೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಹೇಗೆ ಕಳಶ ಸ್ಥಾಪನೆಯನ್ನು ಮಾಡ್ತೀರೋ ಅದೇ ರೀತಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ನೀವು ಬೊಂಬೆಗಳ ಮಧ್ಯಭಾಗದಲ್ಲಿ ಒಂದು ಜಾಗವನ್ನು ನಿಗದಿಪಡಿಸ್ಕೊಂಡು ಅಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಅಷ್ಟದಳದ ರಂಗೋಲಿಯನ್ನು ಇಟ್ಟು ಅರಿಶಿನ ಕುಂಕುಮ ಹಾಕಿ ಒಂದು ಕಳಶದ ಚೆಂಬನ್ನು ಇರಿಸಿ, ಚೆಂಬನ್ನು ಸಹ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಟಿರಬೇಕು. ಕಳಶದ ಚೊಂಬಿಗೆ ಗಂಗಾಜಲ ಇದ್ದರೆ ಗಂಗಾಜಲವನ್ನು ತುಂಬಿ ಅಥವಾ ಶುದ್ಧ ನೀರನ್ನು ತುಂಬಿಸಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ, ಅಕ್ಷತೆ, ಹೂವು, ಒಂದು ಕಾಯಿನನ್ನು ಹಾಕಿ ಅದರ ಮೇಲೆ ಐದು ವೀಳ್ಯದೆಲೆಯನ್ನು ಇರಿಸಿ ತೆಂಗಿನಕಾಯನ್ನು ನೀವು ಅದ್ರ ಮೇಲೆ ಇರಿಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ, ಹೂವು, ಒಡವೆಗಳಿಂದ ಕಳಶವನ್ನು ಅಲಂಕಾರ ಮಾಡ್ಕೋಬೋದು. ಇನ್ನು ನೀವು ದಿನಾಲೂ ಬೆಳಿಗ್ಗೆ ಒಂಬತ್ತು ದಿನಗಳು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಟು ಕೈಗೆ ಬಳೆಗಳನ್ನು ತೊಟ್ಟು ತಲೆಯನ್ನು ಬಾಚಿ ಹೂವನ್ನು ಮುಡ್ಕೊಂಡು ಪೂಜೆಯನ್ನು ಸಲ್ಲಿಸಬೇಕು. ಮೊದಲು ದೀಪಗಳನ್ನು ಬೆಳಗಿಸ್ಕೊಂಡು ಗಣೇಶನಿಗೆ ಮೊದಲ ಪೂಜೆಯನ್ನು ಸಲ್ಲಿಸಿ ನೀವು ಮಾಡಿಟ್ಟಿರುವಂಥ ನೈವೇದ್ಯವನ್ನು ಒಂದು ಬೆಲ್ಲದ ಚೂರನ್ನಾದರೂ ಗಣೇಶನಿಗೆ ಸಮರ್ಪಣೆ ಮಾಡಿ ನಂತರ ಒಂದು ದುರ್ಗಾ ಪೂಜೆ ಅಥವಾ ಕಳಶ ಪೂಜೆಯನ್ನು ಮಾಡಬೇಕು. ಕಳಶ ಸ್ಥಾಪನೆ ನೀವು ದೇವ್ರ ಮನೆಯಲ್ಲಾದರೂ ಮಾಡ್ಬೋದು ಅಥವಾ ನೀವು ಬೊಂಬೆಗಳು ಇಟ್ಟಿದ್ರೆ ಬೊಂಬೆಗಳ ಮಧ್ಯದಲ್ಲಿ ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಹಾಲ್ನಲ್ಲಿ ಈ ಒಂದು ದಸರಾ ಗೊಂಬೆಯ ಪೂಜೆಯನ್ನು ನೆರವೇರಿಸ್ಬೋದು. ನವರಾತ್ರಿಯಲ್ಲಿ ಯಾವ ಮಂತ್ರಗಳನ್ನು ಪಠಿಸಬೇಕು ಅಂತ ಕೇಳ್ತಾರೆ. ನೀವು ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯಿಂದ ಗಣೇಶನ ಪೂಜೆಯನ್ನು ಮೊದಲನೇದಾಗಿ ಸಲ್ಲಿಸಿ ನಂತರ ಮೊದಲ ಮೂರು ದಿನ ಲಕ್ಷ್ಮಿಯ ಅಷ್ಟೋತ್ತರ, ಅಷ್ಟಕ ಸ್ತೋತ್ರಗಳನ್ನು ಪಠಿಸಿ ಪೂಜೆಯನ್ನು ಮಾಡ್ಬೋದು. ಮುಂದಿನ ಮೂರು ದಿನಗಳು ಅಂದರೆ ನಾಲ್ಕು, ಐದು, ಆರನೇ ದಿನ ನೀವು ಸರಸ್ವತಿಯ ಅಷ್ಟೋತ್ತರ ಅಷ್ಟಕವನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಕೊನೆಯ ಮೂರು ದಿನಗಳು ದುರ್ಗಾದೇವಿಯ ಅಷ್ಟೋತ್ತರ ಅಷ್ಟಕಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸ್ಬೋದು.
ಇನ್ನು ಸಂಜೆ ಸಮಯದಲ್ಲೂ ಸಹ ನೀವು ದೀಪಗಳನ್ನು ಬೆಳಗಿಸಿ ಪೂಜೆಯನ್ನು ತಪ್ಪದೇ ಸಲ್ಲಿಸಬೇಕು. ನೈವೇದ್ಯವನ್ನು ಸಹ ಎರಡೂ ಸಮಯದಲ್ಲಿ ಅರ್ಪಿಸಬೇಕು. ಬೆಳಿಗ್ಗೆ ನೀವು ಸಿಹಿ ತಿಂಡಿಯನ್ನು ಮಾಡಿ ಪೂ ಪೂಜೆಗೆ ನೈವೇದ್ಯವನ್ನು ಇಟ್ಟಿದ್ರೆ, ಸಂಜೆ ವೇಳೆ ನೀವು ಹಣ್ಣುಗಳನ್ನು ಇಡ್ಬೋದು, ಹಸಿ ಹಾಲು ಇಡ್ಬೋದು, ಅಥವಾ ಯಾವುದಾದ್ರೂ ಉಸುಲಿಗಳನ್ನು ಮಾಡಿ ದೇವರಿಗೆ ನೈವೇದ್ಯವಾಗಿ ಇಡ್ಬೋದು. ನಿಮಗೆ ಸಾಧ್ಯವಾಗುವಂಥ ಸರಳವಾಗಿ ನೈವೇದ್ಯವನ್ನು ಮಾಡಿ ಇಡಬೇಕು. ಇನ್ನು ಸಂಜೆ ವೇಳೆ ಪೂಜೆ ಸಲ್ಲಿಸಬೇಕಾದ್ರೆ ಆಯಾ ದಿನದ ದುರ್ಗೆಯರ ಒಂದು ಬೀಜ ಮಂತ್ರಗಳನ್ನು, ದುರ್ಗೆಯ ಅಷ್ಟೋತ್ತರ ಮಂತ್ರಗಳನ್ನು ತಪ್ಪದೆ ಪಠಿಸಿ ತುಂಬಾ ಒಳ್ಳೆಯದು. ಸಂಜೆ ವೇಳೆ ನೀವು ಇಷ್ಟಪಡೋರು, ಆಸಕ್ತಿ ಇರೋರು, ಸಮಯ ಇರುವವರು ಲಲಿತಾ ಸಹಸ್ರನಾಮವನ್ನು ಸಹ ಪಠಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಒಂಬತ್ತು ದಿನಗಳು ತುಂಬ ಶ್ರದ್ಧಾಭಕ್ತಿಯಿಂದ ಈ ಒಂದು ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ನೀವು ಅಂದುಕೊಂಡ ಕಾರ್ಯಗಳು, ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಇನ್ನು ಈ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿರುವ ನೆಗೆಟಿವ್ಸ್ ಎಲ್ಲ ಹೋಗಿ ಒಂಬತ್ತು ದಿನಗಳಾದ ನಂತರ ಮನೆಯಲ್ಲಾಗುವ ಒಳ್ಳೆಯ ಪಾಸಿಟಿವ್ ಬದಲಾವಣೆಗಳನ್ನು ನೀವೇ ಗಮನಿಸಬಹುದು. ಇನ್ನು ಈ ಪೂಜೆಯನ್ನು ಸ ಯಾರು ಸಲ್ಲಿಸಬೇಕು ಮನೆಯಲ್ಲಿ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಹೆಣ್ಣು ಮಕ್ಕಳು, ಹೆಂಗಸರು, ಮುತ್ತೈದೆಯರು ಈ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ಮದುವೆ ಆಗದೆ ಇರುವಂಥ ಕನ್ಯೆಯರು ಇದನ್ನು ಮಾಡ್ಬೋದು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಕನ್ಯೆಯರು ಒಂದು ನಿರ್ದಿಷ್ಟವಾದ ಕೋರಿಕೆಯನ್ನು ಇಟ್ಕೊಂಡು ಈ ಪೂಜೆಯನ್ನು ಸಲ್ಲಿಸಿದ್ರೆ ಅವ್ರ ಕೋರಿಕೆ ಖಂಡಿತವಾಗ್ಲೂ ಈಡೇರುತ್ತೆ. ಕೆಲವು ಸಮಯ ಒಂಬತ್ತು ದಿನಗಳು ಈ ಒಂದು ನವರಾತ್ರಿ ಪೂಜೆಯನ್ನು ಮಾಡೋದಕ್ಕೆ ಹೆಂಗಸರಿಗೆ ಸಾಧ್ಯ ಆಗದೇ ಇರ್ಬೋದು. ಆಗ ನೀವು ಕೊನೆಯ ಐದು ದಿನಗಳಲ್ಲಿ ಈ ಪೂಜೆಯನ್ನು ಮಾಡ್ಬೋದು, ಅಥವಾ ಕೊನೆಯ ಮೂರು ದಿನಗಳಲ್ಲಿ ಈ ಪೂಜೆಯನ್ನು ಸಲ್ಲಿಸ್ಬೋದು, ಅಥವಾ ಕೇವಲ ಕೊನೆಯ ದಿನವಾದರೂ ಕಳಶವನ್ನು ಸ್ಥಾಪನೆ ಮಾಡಿ ಈ ಪೂಜೆಯನ್ನು ಸಲ್ಲಿಸ್ಬೋದು. ಕಳಶವನ್ನು ಇಟ್ಟಿರುವಂಥವರು ನವಮಿಯ ಕೊನೆಯ ದಿನ ಮನೆಗೆ ಮುತ್ತೈದೆಯರು ಬಂದು ಹೋದ ನಂತರ ರಾತ್ರಿ ಒಂಬತ್ತು ಗಂಟೆ ನಂತರ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸ್ಬೋದು. ನೀವು ಹಾಲ್ನಲ್ಲಿ ಬೊಂಬೆಗಳನ್ನು ಇಟ್ಟು ಕಳಶವನ್ನು ಸ್ಥಾಪನೆ ಮಾಡಿದ್ದೆ ಆದರೆ ಒಂಬತ್ತು ದಿನಗಳು ತುಂಬ ನಿಯಮ ನಿಷ್ಠೆಗಳಿಂದ ಪೂಜೆಯನ್ನು ಸಲ್ಲಿಸಬೇಕು. ಮನೆಯಲ್ಲಿ ನಾನ್ ವೆಜ್ಜನ್ನು ಅಡುಗೆ ಮಾಡಬಾರ್ದು. ಶಾಂತ ವಾತಾವರಣವನ್ನು ಕಾಪಾಡ್ಕೋಬೇಕು. ಪೂಜೆ ಸಲ್ಲಿಸ್ತಾ ಇರುವಂಥ ಹೆಂಗಸರು ದಾಂಪತ್ಯದಿಂದ ದೂರ ಇರಬೇಕು. ಈ ನವರಾತ್ರಿ ದುರ್ಗೆ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ನಾವು ಕೋರ್ಕೊಂಡ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಮನೆಯಲ್ಲಿ ಏನೇ ನೆಗೆಟಿವ್ಸ್ ಇದ್ದರೂ ಅದೆಲ್ಲ ಹೊರಗಡೆ ಹೋಗಿ ವರ್ಷ ಪೂರ್ತಿ ಮನೆ ಅಭಿವೃದ್ಧಿಯತ್ತ ಸಾಗುತ್ತೆ. Thank you for watching.